ಯೋಗೀಶ್, ರಾಜ್ಯ ಉಪಾಧ್ಯಕ್ಷರು, ಆಮ್ ಆದ್ಮಿ ಪಾರ್ಟಿ, ಜಿಲ್ಲಾ ಅಧ್ಯಕ್ಷರು ಆನಂದ್ ತೇಜೂರು, ತಾಲೂಕು ಅಧ್ಯಕ್ಷರು ಮಂಜುನಾಥ್ ಶಂಕರಕೊಪ್ಪಲು, ನಮ್ಮ ಕಾರ್ಯದರ್ಶಿ ಖಾದರ್. ಕೊಲೆಯಾಗಿದೆ. ಅದನ್ನು ವಿವರಣೆ ಮಾಡೋಕ್ಕೂ ಕೂಡ ಕಷ್ಟವಾದ ರೀತಿಯಲ್ಲಿ ಕೊಲೆ ಮಾಡಿ, ಅದು ಯಾವುದೇ ಭಯ ಇಲ್ಲದಲೇ ಒಬ್ಬ ಗಾಂಜನ ಸೇವನೆ ಮಾಡಿ ಕೊಲೆ ಮಾಡಿ ವಿಡಿಯೋ ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದಾನೆ. ಇದು ಈ ಜಿಲ್ಲೆಯ ಪೊಲೀಸ್ ಇಲಾಖೆ ಇದೆಯಾ, ಸತ್ತೋಗಿದೆಯಾ, ಅಥವಾ ಅದ್ರ ಬಗ್ಗೆ ಅವರು ಕಂಪ್ಲೀಟು ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಇದೆಲ್ಲ ಆಗಿದೆ ಅಂತ ಹೇಳಿ ನಾವು ಇವತ್ತು ಈ ಮಾಧ್ಯಮದ ಮುಖಾಂತರ ಈ ಪೊಲೀಸ್ ಇಲಾಖೆಯ ವೈಫಲ್ಯನ ನಾವು ಖಂಡಿಸ್ಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾಯಿದ್ವಿ. ಸ್ನೇಹಿತರೆ, ಈಗಿರ್ತಕ್ಕಂಥ ಏನು SP ಅವರಿದ್ದಾರೆ, ಜಿಲ್ಲಾ ವರಿಷ್ಠ ಅಧಿಕಾರಿಗಳು, ಅವ್ರು ಬಂದ ಮೇಲೆ ಇಡೀ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ರಕ್ಷಣೆ ಅನ್ನೋದೇ ಇಲ್ಲಾಗಿದೆ. ಇವತ್ತು SLC PUC ಓದ್ತಿರೋಂಥ ಮಕ್ಕಳಿಗೆ ತುಂಬ ಸುಲಭವಾಗಿ ಗಾಂಜಾ ಸಿಗ್ತಾಯಿದೆ, ಮಾದಕ ದ್ರವ್ಯಗಳು ತುಂಬ ಸಿಗ್ತಿದ್ದಾವೆ. ಎಷ್ಟರ ಮಟ್ಟಿಗೆ ಅಂದರೆ ಹಳ್ಳಿ ಹಳ್ಳಿಲಿ ಅದು ಇತಿಹಾಸ ಇಷ್ಟು ವರ್ಷ ಇಲ್ಲದೇ ಇರೋ ಅಂಥದ್ದು ಈ ಒಂದು 2-2.5 ವರ್ಷದಿಂದ ಅಂತೂ, ಇತ್ತೀಚೆಗೆ ಒಂದು ವರ್ಷದಿಂದ ಅಂತೂ ತುಂಬ ಜಾಸ್ತಿ ಆಗಿದೆ. ಮತ್ತು ಮನೆ ಹತ್ರನೂ ಕೂಡ ಈ ಹಿಂದೆ 2 ತಿಂಗಳ ಹಿಂದೆ ನಿಮಗೆಲ್ರಿಗೂ ನೆನಪಿರಬೇಕು, ಮನೆ ಹತ್ರನೇ ಇಲ್ಲಿ KFRಮಲ್ಲಿ ಒಂದು ಗಾಂಜಾ ಗಿಡ ಬೆಳೆದ್ಬಿಟ್ಟಿದ್ರು. ಅಂದರೆ ಇಲ್ಲಿ ಇಂಟೆಲಿಜೆನ್ಸಿ ಏನು ಮಾಡ್ತಿದೆ, ಈ ವರಿಷ್ಠಾಧಿಕಾರಿಗಳು ಏನು ಮಾಡ್ತಿದ್ದಾರೆ, ಇದು ನಮಗೆ ಆಘಾತಕಾರಿ ಸುದ್ದಿಯಾಗಿದೆ. ಇವತ್ತು ನಾನೊಂದು ರಾಜಕೀಯ ಪಕ್ಷವಾಗಿ ಮಾತಾಡ್ತಾ ಇದ್ದೀನಿ, ಆದರೆ ಇದು ಹಾಸನ ಜಿಲ್ಲೆಯ ನಾಗರಿಕರ ವಿಷಯ. ತಮ್ಮ ಮಕ್ಕಳನ್ನ ಯಾವ ರೀತಿ ಪಾಲನೆ ಮಾಡ್ಕೋಬೇಕು, ಅವ್ರನ್ನ ಹೆಂಗೆ ಈ ಡ್ರಗ್ಸಿಂದ ಮುಕ್ತ ಮಾಡಬೇಕು ಅನ್ನೋದು ತಂದೆ ತಾಯಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಸಾಲ್ಗಮ್ಮೆ, ತೇಜೂರು, ನಮ್ಮೂರು ಅಗಿಲೆಯಲ್ಲಿ ಗಾಂಜಾ ಸಿಗುತ್ತೆ, ಅಲ್ಲಿ ಗಾಂಜಾ ವ್ಯಸನಿಗಳವ್ರೆ ಅಂದರೆ ಏನು ಆಶ್ಚರ್ಯ ಸರ್ ಇದು. ಈ SP ಅವ್ರು ಬಂದ ಮೇಲೆ ವೀಲಿಂಗ್ ಜಾಸ್ತಿ ಆಗಿದೆ, ಡ್ರಗ್ಸ್ ಜಾಸ್ತಿ ಆಗಿದೆ, ಇಸ್ಪೀಟ್ ಅಡ್ಡೆಗಳು ಸಿಕ್ಕಾಬಟ್ಟೆ ನಡೆಸ್ತಾರೆ ಸರ್. ನನ್ನ ಸೈಟ್ ಹತ್ರ ಮಧ್ಯ ಮಧ್ಯಾಹ್ನಕ್ಕೆ ಇಸ್ಪೀಟ್ ಆಡ್ತಿರ್ತಾರೆ. ನಾವೇನಾದರೂ ಹೇಳಿದರೆ ಪೊಲೀಸ್ನವ್ರು ಬರೋಕ್ಕಿಂತ, ನಾವು ಫೋನ್ ಮಾಡಿದರೆ ಅಥವಾ ಏನಾದ್ರು ಹೇಳಿದರೆ ಬರೋಕ್ಕಿಂತ ಮೊದಲೇ ಅವ್ರು ಹೋಗಿರ್ತಾರೆ. ಅಂದರೆ ಯಾರು ಇವರಿಗೆ ಇಸ್ಪೀಟು ದಲ್ಲಾಳಿಗಳವರೇ ಇಲ್ಲಿ. ಮತ್ತು ಈ ಮಟ್ಕ ಇದೆ. ಇಂಥ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ಲಿದ್ದರೆ ಇದು ಈ ನಮ್ಮ ಜಿಲ್ಲೆಯ ದೌರ್ಭಾಗ್ಯನೂ ಕೂಡ. ಮತ್ತು ಇಲ್ಲಿಗೆ ಸಂಬಂಧಪಟ್ಟಂಥ ರಾಜಕಾರಣಿಗಳು, ಶಾಸಕರು ಇವರು ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅದರಿಂದ ಮತ್ತೆ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಸರ್, ಅದರಲ್ಲಿ ಕೆಲವೆಂತುವೆ, ಎಲ್ಲ ಅಲ್ಲ, ಕೆಲವು ಪೊಲೀಸ್ ಸ್ಟೇಷನ್ಗಳು ತೀರ್ಮಾನಗಳ ಕೇಂದ್ರ ಆಗಿವೆ. FIR ಮಾಡಲ್ಲ. ನಾನೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ನಿ, ನಂದೇ FIR ಮಾಡಲಿಲ್ಲ ಇವರು. ನಾನು ಕೊಟ್ಟ ಕಂಪ್ಲೇಂಟ್ FIR ಮಾಡಲಿಲ್ಲ ಸರ್. ತೀರ್ಮಾನ ಮಾಡಿಸ್ತಾರೆ ಇವರು. ಫಸ್ಟು ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟರೆ FIR ಮಾಡ್ರಿ ಅಂತ ಹೇಳುತ್ತೆ. ಇವರು FIR ಮಾಡಲ್ಲ. ನನ್ನ ಹತ್ರ ಕಾಪಿ ಇದೆ, ನಿಮಗೆ ಕೊಡ್ತೀನಿ. FIR ಮಾಡಲಿಲ್ಲ. ನನಗೆ ಯಾರೋ ಕೊಲೆ ಬೆದರಿಕೆ ಹಾಕದ ಅಂತ ಹೇಳಿ ನಾನೊಂದು ಕಂಪ್ಲೇಂಟ್ ಕೊಟ್ಟರೆ, ನಾನು ಲೋಕಾಯುಕ್ತ ಕಂಪ್ಲೇಂಟ್, ಲೋಕಾಯುಕ್ತಕ್ಕೊಂದು ಅರ್ಜಿ ಕೊಟ್ಟೆ ಅಂತ ಹೇಳಿ ನಾನೊಂದು ಕಂಪ್ಲೇಂಟ್ ಕೊಟ್ಟರೆ, ಅವ್ನು ನನಗೆ ಬಾಯಿ ಬಂದಂಗೆ ಬೈದು ನಿನ್ಗೆ ಏನು ಮಾಡ್ತೀನಿ ನೋಡು ಅಂತ ಹೆದರಿಸಿದ್ರೆ, ಅದನ್ನ ಡೇಟ್ ಆ ರೆಕಾರ್ಡಿಂಗ್ ಸಮೇತ ನಾವು ಒಂದು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟರೆ ಆ ಪೊಲೀಸ್ ಸ್ಟೇಷನ್ನಲ್ಲಿ ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ.